It's not a game, it's a rage thing.
Hello ನಮಸ್ತೆ, welcome back to our channel. So ಇವತ್ತಿನ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಡೈಲಿ vlog ಮಾಡ್ತಾ ಇದ್ದೀನಿ. ಸೊ ಇವಾಗ ಈವ್ನಿಂಗ್ ಆಗ್ತಾ ಇದೆ. ಸಂಜೆ ನಾಲ್ಕು ಗಂಟೆಗೆ ಅದ್ವಿನ್ ಆರ್ನಾಳ ಕರ್ಕೊಂಡು ಫೋಟೋ ತೆಗಿಲಿಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಿತ್ತು. ಸೊ ಹಾಗಾಗಿ ಅದ್ವಿನ್ ಯೂನಿಫಾರ್ಮಲ್ಲೇ ತೆಗಿಬೇಕಿತ್ತು. ಹಾಗಾಗಿ ಯೂನಿಫಾರ್ಮ್ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಗೇನ್ ಅವನು ಸ್ಕೂಲಿಂದ ಬಂದ ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ ಮೇಲೆ ಮತ್ತೆ ಯೂನಿಫಾರ್ಮನ್ನು ಹಾಕಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಫ್ರೈಡೇ ವೀಕೆಂಡ್ ಅಂತ ಕೂಡ ಹೇಳ್ಬೋದು. ನಾಳೆ ಅದ್ವಿನ್ಗೆ ಸ್ಕೂಲಲ್ಲಿ Parent meeting ಕೂಡ ಇತ್ತು, ಅಲ್ಲಿಗೂ ಕೂಡ ಹೋಗಬೇಕು. ನಿನ್ನೆ ನಾನು ಮಧ್ಯಾಹ್ನದ ತನಕ ವ್ಲಾಗನ್ನು ಶೇರ್ ಮಾಡಿದ್ದೆ. ಇವತ್ತು ಮಧ್ಯಾಹ್ನದ ನಂತರ ನಾನು ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದು. ಬನ್ನಿ ಇವತ್ತಿನ vlog ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನ ನೋಡೋಣ. ಸೊ ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತುಂಬ ಜನ ನೋಡ್ತೀರಾ, ಲೈಕ್ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಇವಾಗ ಅದ್ವಿನ್ನ ಪೇರೆಂಟ್ ಮೀಟಿಂಗ್ಗೆ ಹೋಗ್ತಾ ಇದ್ದೀನಿ. ಎ ಲೆಟರ್ ಬಂದಿರೋದ್ರಿಂದ ಬೆಳಿಗ್ಗೆ ಎಂಟುವರೆಗೇನೆ ಅವನಿಗೆ ಟೈಮಿಂಗ್ಸ್ ಇತ್ತು. ಸೊ ಹಾಗೆ ಹಸ್ಬೆಂಡ್ ಕೂಡ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಇವತ್ತು ಎಲ್ಲರೂ ಒಟ್ಟಿಗೆನೆ ಹೋಗ್ತಾ ಇದ್ವಿ. ಮತ್ತೆ ಅವರು ನಮ್ಮನ್ನು ಪಿಕಪ್ ಮಾಡಲಿಕ್ಕೆ ಬರ್ತಾರೆ. ಅವರಿಗೆ ಸ್ವಲ್ಪ ಕೆಲಸ ಇರೋದ್ರಿಂದ ನಮ್ಮನ್ನು ಡ್ರಾಪ್ ಮಾಡಿ ಹೋಗ್ತಾರೆ.
ಕರೆಂಟ್ ಬಿಲ್ ಕಂತ್ರ.
ಸೊ ಹಾಗೆ ಬಿಲ್ ಕೂಡ ಬಂದಿರಲಿಲ್ಲ, ಅದನ್ನು ನೋಡೋಣ ಅಂತ ಹೋದ್ವಿ. ಬಟ್ ಅಲ್ಲಿ ಬಿಲ್ಲೇ ಇರಲಿಲ್ಲ. ಇನ್ನು ಮತ್ತೆ ಆಫೀಸ್ಗೆ ಹೋಗಿ ತೆಗೆದುಕೊಳ್ಬೇಕು.
ಆರ್ನ ಸ್ಕೂಲ್ಗೆ ಹೋಗಿ ಬಂದ ಮೇಲೆ ಆಯ್ತಾ?
ಸೊ ಇವಾಗ Parent meeting ಅಂತ ಬಂದ್ವಿ. ಹಾಗೆ ಸ್ಕೂಲ್ ಕೂಡ ಚೇಂಜ್ ಮಾಡಲಿಕ್ಕಿತ್ತು. ಇವತ್ತು ಫೈನಲ್ ಮೀಟಿಂಗ್ ಅಂತ ಕೂಡ ಹೇಳ್ಬೋದು. ಸೊ ಇನ್ ಒನ್ ಮಂತಲ್ಲಿ ಸ್ಕೂಲ್ ಕೂಡ ಚೇಂಜ್ ಆಗುತ್ತೆ. ಯಾಕಂದರೆ ಈ ಸ್ಕೂಲಲ್ಲಿ ಸ್ವಲ್ಪ ಪಾರ್ಸಲಿಟಿ ಇರುತ್ತೆ. ಜೊತೆಗೆ ಇದು ಕ್ರಿಶ್ಚಿಯನ್ ಸ್ಕೂಲ್ ಆಗಿರೋದ್ರಿಂದ ಜಾಸ್ತಿ ಜೀಸಸನ್ನು ಪ್ರೇ ಮಾಡ್ತಾರೆ. ಈ ಸಾರಿ ತುಂಬ ಜನರು, ತುಂಬ ಸ್ಟೂಡೆಂಟು ಬೇರೆ ಸ್ಕೂಲ್ಗೆ ಹೋಗ್ತಾರೆ. ಸೊ ಹಾಗೆ ಆ್ಯನ್ಯುವಲ್ ಡೇ ಕೂಡ ಬಂತು, ಸೆವೆಂಟೀನ್ ಫೆಬ್ರವರಿ ಆ್ಯನ್ಯುವಲ್ ಡೇ.
ಜೊತೆಗೆ ಎಕ್ಸಾಮ್ ಬಂದು ಮಾರ್ಚ್ ಇಲೆವೆಂತ್ ಇರುತ್ತೆ. ಇನ್ನು ಫೈನಲ್ ಕ್ಲಾಸು ತರ್ಟಿಯತ್ ಮಾರ್ಚ್, ಹಾಗೆ ನ್ಯೂ ಸೆಷನ್ ಬಂದು ಏಪ್ರಿಲ್ ತ್ರೀ ಇರುತ್ತೆ. ಸೊ ಏಪ್ರಿಲ್ ತ್ರೀ ಮೇಲೆ ನಾನು ಬೇರೆ ಸ್ಕೂಲ್ಗೆ ಹಾಕೋಣ ಅಂತ ಇದ್ದೀನಿ. ಸೊ ಫೈನಲಿ ಮೀಟಿಂಗ್ ಎಲ್ಲ ಆಯಿತು. ಇವತ್ತು ಸ್ವಲ್ಪ ಹೊತ್ತು ಮಕ್ಕಳು ಇಲ್ಲೇ ಆಟ ಆಡ್ತಾರೆ, ಯಾಕಂದರೆ ಹಸ್ಬೆಂಡ್ಗೆ ಸ್ವಲ್ಪ ವೆಯ್ಟ್ ಮಾಡಬೇಕಲ್ವ ಅಂತ ಹೇಳಿ. ಅದ್ವಿನ್ ಫಸ್ಟ್ ಸ್ಟ್ಯಾಂಡರ್ಡ್ ಹೋಗಬೇಕಾದ್ರೆ ಈ ಸ್ಕೂಲ್ ಹೊಸದಾಗಿ ಆಗ್ತಾ ಇತ್ತು. ಸೊ ತುಂಬಾ ಚೆನ್ನಾಗಿತ್ತು, ಮನೆ ಹತ್ತಿರದಲ್ಲೇ ಇತ್ತು ಅನ್ನೋ ಕಾರಣಕ್ಕೆ ಇಲ್ಲಿ ಅಡ್ಮಿಷನ್ ಮಾಡಿದ್ವಿ. ಬಟ್ ಇದು ಕ್ರಿಶ್ಚಿಯನ್ ಸ್ಕೂಲ್ ಆಗಿರೋದ್ರಿಂದ ಸೊ ಟ್ರೆಡಿಷ್ನಲ್ ಕಲ್ಚರ್ ಏನೂ ಇಲ್ಲ, ಜೊತೆಗೆ ಅವರ ಪ್ರೇಯರ್ ಕೂಡ ಅವರದ್ದೇ ಆಗಿರುತ್ತೆ. ಸೊ ಹಾಗಾಗಿ ಈ ವರ್ಷ ಸ್ಕೂಲನ್ನು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಲಾಸ್ಟ್ ಇಯರ್ ಕೂಡ ಚೇಂಜ್ ಮಾಡಬೇಕು ಅಂದ್ಕೊಂಡೆ, ಬಟ್ ಆರ್ನ ಕೂಡ ಸ್ಕೂಲ್ಗೆ ಹೋಗಬೇಕಲ್ವ, ಅವಳನ್ನು ಹ್ಯಾಂಡಲ್ ಮಾಡಿ ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಸಾರಿ ಸ್ಕೂಲ್ ಕೂಡ ಚೇಂಜ್ ಮಾಡಲಿಕ್ಕಿದೆ. ತುಂಬಾ ಕೆಲಸ ಇದೆ ಅಂತ ಹೇಳ್ಬೋದು. ಹಾಗೆ ಹಸ್ಬೆಂಡ್ ಪಿಕಪ್ ಮಾಡಲಿಕ್ಕೆ ಬರ್ತಾರೆ ಅಂತ ಹೇಳಿ ಹೊರಗಡೆ ಬಂದು ವೆಯ್ಟ್ ಮಾಡಿದ್ವಿ, ಆದರೆ ತುಂಬ ಹೊತ್ತು ಬಂದೇ ಇರಲಿಲ್ಲ. ಸೊ ಹಾಗಾಗಿ ನಾನು ಕೆಲವೊಂದು ಇನ್ಸ್ಟಾ ರೀಲ್ಸ್ ಮಾಡ್ತಾ ಇದ್ದೆ. ನನ್ನ ಇನ್ಸ್ಟಾ I D ಬಂದು busy mom motivation ಅಂತ ಹೇಳಿ. ಸೊ ಹಾಗೆ ಮಾಡ್ತಾ ಮಾಡ್ತಾ ಇನ್ನು ತುಂಬಾ ಹೊತ್ತಾಯಿತು. ಇನ್ನು ಅವ್ರು ಬರೋದು ಲೇಟ್ ಆಗುತ್ತೆ ಅಂತ ಗೊತ್ತಾಗಿ ಆಟೋ ಕೂಡ ಬುಕ್ ಮಾಡಿದೆ. ಆಟೋ ಇಲ್ಲೇ ಹತ್ತಿರದಲ್ಲಿರೋದ್ರಿಂದ ಬೇಗನೆ ಬಂತು. ಸೊ ಇವಾಗ ನಾವು ಮನೆಗೆ ಹೊರಟ್ವಿ. ಹೋಗಬೇಕಾದ್ರೆ ತುಂಬಾ ಟೈಮ್ ಆಯಿತು, ಟೆನ್ ತರ್ಟಿ ಇಲೆವೆನ್ ಹತ್ತಿರ ಹತ್ರ ಆಯಿತು. ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಮಕ್ಕಳಿಗೆ ರಜೆ ಇರುತ್ತೆ, ಅವರಿಗೆ ಆಟ ಆಡಬೇಕು ಆ ರೀತಿಯೆಲ್ಲ ಆಸೆ ಇರುತ್ತಲ್ವ. ಸೊ ಟೈಮ್ ಹಾಫ್ ಡೇ ಇಲ್ಲೇ ಹೋಯಿತು. ಇನ್ನು ಮನೆಗೆ ಬರಬೇಕಾದ್ರೆ ಆಫೀಸ್ಗೆ ಹೋಗಿ ಬಿಲ್ಲನ್ನು ತೆಗೆದುಕೊಂಡು ಹೋಗೋಣ ಅಂತ ಹೇಳಿ ಆಫೀಸ್ಗೆ ಬಂದೆ.
It's not a game. It's a
ಇಲ್ಲೂ ಕೂಡ ಅಷ್ಟೇ ತುಂಬಾ ಬಿಲ್ಸ್ ಇತ್ತು. ಸೊ ಅದನ್ನು ಸರ್ಚ್ ಮಾಡೋದ್ರೊಳಗೇ ಸಾಕಾಗೋಯಿತು. ಇಲ್ಲೂ ಕೂಡ ಮತ್ತೆ ಹಾಫ್ ಆನ್ ಅವರ್ ವೇಸ್ಟ್ ಆಗೋಯಿತು. ಸೊ ಇವತ್ತು ಇಡೀ ಫುಲ್ಲು ಇದೇ ರೀತಿ ವೇಸ್ಟ್ ಆಗೋಯಿತು. ಯಾಕಂದರೆ ಒಂದೊಂದು ಟೈಮು ಟೈಮೇ ಸಿಗೋದಿಲ್ಲ, ಪ್ರತಿ ನಿಮಿಷವೂ ಇಂಪಾರ್ಟೆಂಟ್ ಆಗಿರುತ್ತೆ. ಒಮ್ಮೊಮ್ಮೆ ಎಲ್ಲ ದಿನವೂ ವೇಸ್ಟ್ ಅಂತ ಫೀಲ್ ಆಗುತ್ತೆ. ಸೊ ಇವತ್ತು ಈ ದಿನ ಹೀಗೋಯಿತು.
ಕರೆಂಟ್ ಬಿಲ್ ಇದೆ.
ಕರೆಂಟ್ ಬಿಲ್ಲಿಂದ
ಹ್ಞೂ ಹ್ಞೂ
ಎಷ್ಟು ಪೌಡರ್ ಹೇಗಿತ್ತು?
ಆರ್ನಾಗೆ ತುಂಬಾ ಹಸಿವೆ ಆಗಿತ್ತು. ಸೊ ಹಾಗಾಗಿ ಮ್ಯಾಗಿ ಮಾಡಿಕೊಡೋಣ ಅಂತ ಹೇಳಿ ಮ್ಯಾಗಿ ಮಾಡ್ತಾ ಇದ್ದೀನಿ.
ಇನ್ನು ಈ ಕಡೆ ಪಾತ್ರೆ ಎಲ್ಲ ಬಿದ್ದಿದೆ, ಕ್ಲೀನ್ ಮಾಡಬೇಕು. ನಮ್ಮ ಆರ್ನಾಗೆ ನೂಡಲ್ಸ್ ಬೇಕು ಅಲ್ಲ ಆರ್ನ? ಹ್ಞೂ.
ಮಾಡಿ.
ಫೈನಲಿ ನಮ್ಮ ಆರ್ನಾಳ ನೂಡಲ್ಸ್ ರೆಡಿ ಆಯಿತು.
<laughs> ಇನ್ನು ಬೇಗ ಬೇಗ ಅಡುಗೆ ಮಾಡೋಣ ಅಂತ ಹೇಳಿ ಒಂದು ಕಡೆ ಅನ್ನನ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಡೆ ಕ್ವಿಕ್ಕಾಗಿ ಮಾಡುವಂತಹ ರಸಂ ಕೂಡ ರೆಡಿ ಆಯಿತು. ಇನ್ನು ಅಡುಗೆ ಎಲ್ಲ ಆದಮೇಲೆ ಮೆಂತ್ಯ ಇತ್ತು, ಅದನ್ನು ಪೌಡರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪೌಡರ್ ಮಾಡ್ಕೋತಾ ಇದ್ದೇನೆ. ಇನ್ನು ಕಿಚನ್ಗೆ ಚಿಕ್ಕ ಚಿಕ್ಕ ಕೆಲಸಗಳು ಇದ್ದೇ ಇರುತ್ತಲ್ವ, ಅದನ್ನೆಲ್ಲ ಮಾಡ್ಕೊಳ್ಳೋದ್ರೊಳಗೆ ಟೈಮ್ ಆಯಿತು. ಮತ್ತು ಸಂಜೆ Dinner recipe ಶೂಟ್ ಮಾಡಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ನಾನು ಬೀಟ್ರೂಟನ್ನು ತೆಗೆದುಕೊಂಡೆ. ಬೀಟ್ರೂಟನ್ನು ಕಟ್ ಮಾಡಿ ಗ್ರೈಂಡ್ ಮಾಡ್ಕೋತೀನಿ. ಹಸಿ ಬೀಟ್ರೂಟನ್ನೇ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಯಾಕೆ ಮಾಡ್ತಾ ಇದ್ದೀನಿ ಕೇಳಿದರೆ, ಇವತ್ತು ನಾನು ಪಿಂಕ್ ಪರೋಟ ಮಾಡ್ತಾ ಇದ್ದೀನಿ ಆರ್ನಾಗೋಸ್ಕರ. ಅವಳು ಯಾವತ್ತಿಂದ ಕೇಳ್ತಾ ಇದ್ಲು ನನಗೆ ಪಿಂಕ್ ಕಲರಿಂದು ಬೇಕು ಅಂತ ಹೇಳಿ. ಬೀಟ್ರೂಟನ್ನು ಗ್ರೈಂಡ್ ಮಾಡಿ ಹಾಕಿದರೆ ಪಿಂಕ್ ಕಲರ್ ಆಗುತ್ತೆ, ನೋಡಲಿಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ಮಕ್ಕಳು ಕಲರ್ ನೋಡಿನೇ ತಿಂತಾರೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಚಪಾತಿ ಯಾವ ರೀತಿಯಾಗಿ ಮಾಡ್ತೀವಿ ಅದೇ ರೀತಿಯಾಗಿರುತ್ತೆ, ಟೇಸ್ಟೇನು ಬೇರೆ ಆಗೋದಿಲ್ಲ. ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಹಾಗೆ ನೀರನ್ನು ಸೇರಿಸಿ ನಾನು ಇದನ್ನು ಕಲಸಿ ಇಟ್ಕೋತೀನಿ. ಸ್ವಲ್ಪ ಬೇಗನೆ ಕಲಸಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಸೊ ಹಾಗೆ ಇನ್ನೊಂದು ಕಡೆ ನಾನು ಇದಕ್ಕೆ ಪಲ್ಯ ಕೂಡ ಮಾಡ್ಕೋತೀನಿ. ಆ ಪಲ್ಯ ರೆಸಿಪಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ.
ಪಲ್ಯಕ್ಕೆ ನಾನಿಲ್ಲಿ ಸೋಯಾಬೀನ್ ತೆಗೆದುಕೊಂಡಿದ್ದೆ, ಅದನ್ನು ಸ್ವಲ್ಪ ಬಿಸಿ ನೀರಿನಲ್ಲಿ ಹಾಕಿ ನೆನೆಸಿಡ್ತೇನೆ, ಬೇಗನೆ ಅದು ಸಾಫ್ಟ್ ಆಗಿಬಿಡುತ್ತೆ. ಜೊತೆಗೆ ನಾನಿಲ್ಲಿ ಬ್ರೊಕೊಲಿಯನ್ನು ಸ್ವಲ್ಪ ಬಿಸಿ ನೀರು ಕಾಯಿಸಿ ಅದರಲ್ಲಿ ಸ್ವಲ್ಪ ಈ ರೀತಿಯಾಗಿ ನೆನೆಸಿ ಹಾಕೋತಾ ಇದ್ದೀನಿ. ಯಾಕಂದರೆ ಅದರಲ್ಲಿ ಚಿಕ್ಕ ಚಿಕ್ಕ ಹುಳಗಳಿರ್ಬೋದು, ಏನೇ ಇರ್ಬೋದು ಹೋಗುತ್ತೆ. ಚೆನ್ನಾಗಿ ಕಾದಿರುವಂಥ ಬಿಸಿ ನೀರಿಗೆ ಈ ರೀತಿಯಾಗಿ ಮಾಡಿ ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ಸೊ ಇದು ಬಂದು ಸಲಾಡ್ ಅಂತ ಕೂಡ ಹೇಳ್ಬೋದು ಅಥವಾ ಪಲ್ಯ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಇದಕ್ಕೆ ಜಾಸ್ತಿ ಖಾರ ಏನು ಹಾಕಿಲ್ಲ, ಡ್ರೈ ಆಗಿ ಮಾಡ್ತಾ ಇದ್ದೀನಿ. ಇವೆಲ್ಲ ಒಂದು ಪ್ರೋಟೀನ್ ಇರುವಂತಹ, ಹೈ ಪ್ರೋಟೀನ್ ಇರುವಂತಹ ಒಂದು ರೆಸಿಪಿ. ಇಲ್ಲಿ ಕ್ಯಾರೆಟ್ ಕೂಡ ತೆಗೆದುಕೊಂಡಿದ್ದೀನಿ, ಜೊತೆಗೆ ಒಂದು ಆಲೂಗಡ್ಡೆ ಕೂಡ ತೆಗೆದುಕೊಂಡೆ. ಬಟ್ ಆಲೂಗಡ್ಡೆನ ಇದಕ್ಕೆ ಆ್ಯಡ್ ಮಾಡಬಾರ್ದಿತ್ತು. ಸೊ ಅದನ್ನು ನಾನು ಹೇಗೆ ಮಾಡಿದೆ ಅನ್ನೋದನ್ನು ಹೇಳ್ತೀನಿ. ಜೊತೆಗೆ ನಾನಿಲ್ಲಿ ಈರುಳ್ಳಿ ಕೂಡ ತೆಗೆದುಕೊಂಡೆ. ಈರುಳ್ಳಿಯನ್ನು ಈ ರೀತಿಯಾಗಿ ಬಿಡಿಸಿ ಇಟ್ಕೋತೀನಿ. ಸೊ ತುಂಬ ಚೆನ್ನಾಗಿ ಬರುತ್ತೆ. ಆಗಲೇ ನೆನೆಸಿಟ್ಟಿರುವಂತಹ ಸೋಯಾಬೀನ್ ಕೂಡ ಸಾಫ್ಟಾಗಿ ಬಂತು. ಸೊ ಇವಾಗ ನಾನು ಇಲ್ಲಿ ಎಣ್ಣೆಯನ್ನು ಒಂದು ಕಡಾಯಿಗೆ ಹಾಕಿ ಬಿಸಿ ಮಾಡ್ಕೋತೀನಿ. ಈ ಎಣ್ಣೆ ಬಂದು ನಾನು ಮಧ್ಯಾಹ್ನ ಸೋಯಾಬೀನನ್ನು ಫ್ರೈ ಮಾಡಿದ್ದೆ. ಸೊ ಇನ್ನೂ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಮತ್ತೆ ಫ್ರೈ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಂಡು ಮತ್ತೆ ಅದೇ ಎಣ್ಣೆಗೆ ನಾನಿಲ್ಲಿ ನೆನೆಸಿಟ್ಟಿರುವಂತಹ ಸೋಯಾಬೀನನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತೀನಿ.
ಇಲ್ಲಿ ನಾನು ಜಾಸ್ತಿ ಎಣ್ಣೆಯನ್ನು ಬಳಸ್ತಾ ಇಲ್ಲ, ಸ್ವಲ್ಪ ಎಣ್ಣೆಯಲ್ಲಿ ಸೋಯಾಬೀನನ್ನು ಫ್ರೈ ಮಾಡ್ಕೋತೀನಿ. ಜೊತೆಗೆ ಅದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಆಲೂಗಡ್ಡೆ ಕೂಡ ಹಾಕಿದ್ದೀನಿ, ಜೊತೆಗೆ ಕ್ಯಾರೆಟ್ ಕೂಡ ಹಾಕಿದೆ. ಆಲೂಗೆಡ್ಡೆಯನ್ನು ಹಾಕಬಾರ್ದಿತ್ತು, ಯಾಕಂದರೆ ಈರುಳ್ಳಿ, ಕ್ಯಾರೆಟ್, ಬ್ರೊಕೊಲಿ ಅವೆಲ್ಲ ಹಸಿಯಾಗಿ ತಿನ್ನಲಿಕ್ಕೆ ಆಗುತ್ತೆ, ಆದರೆ ಆಲೂಗಡ್ಡೆಯನ್ನು ತಿನ್ನಲಿಕ್ಕೆ ಆಗೋದಿಲ್ಲ. ಸೊ ಬೇಯಲಿಕ್ಕೂ ಕೂಡ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಇದಕ್ಕೆ ಎಲ್ಲಕ್ಕಿಂತ ಜಾಸ್ತಿ ಟೈಮ್ ಹಿಡಿಯುತ್ತೆ. ಸೊ ಅದಕ್ಕೆ ನಾನು ಬ್ರೊಕೊಲಿಯನ್ನು ಕೂಡ ಆ್ಯಡ್ ಮಾಡಿದೆ. ನಂತರ ನಾನು ಆಲೂಗಡ್ಡೆಯನ್ನು ಎತ್ತಿಟ್ಟು ಮತ್ತೆ ನಾನು ಮಾಡಿರುವಂತಹ ಸಾಂಬಾರಿಗೆ ಅದನ್ನು ಹಾಕಿ ಕುದಿಸ್ಕೊಂಡೆ. ಸೊ ಈ ರೀತಿಯಾಗಿ ಪಲ್ಯನ ಮಾಡ್ಕೋಬೋದು. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗ್ತಿದ್ದಾಗೆ ಇದಕ್ಕೆ ನಾನಿಲ್ಲಿ ಕಾಳು ಮೆಣಸಿನ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ ಪೌಡರು ಇಲ್ಲದೆ ಇರೋ ಕಾರಣಕ್ಕೆ ಮೆಣಸನ್ನು ಗೋದ್ದಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಖಾರಕ್ಕೆ ಇದನ್ನು ಹಾಕ್ಕೊಳ್ತಾ ಇರೋದು, ಮತ್ತು ಜಾಸ್ತಿ ಖಾರ ಕೂಡ ಆಗಲ್ಲ, ಫ್ರೈಡ್ ಆಗಿರೋದ್ರಿಂದ ತಿನ್ನಲಿಕ್ಕೂ ಕೂಡ ಚೆನ್ನಾಗಿರುತ್ತೆ, ಹಾಗೆ ಹೈ ಪ್ರೋಟೀನ್ ಕೂಡ ಇದರಲ್ಲಿ ಇರುತ್ತೆ. ಸೊ ಇದು ಸೈಡ್ ಡಿಶ್ಗೆ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಇನ್ನೊಂದು ಕಡೆ ಸಾಂಬಾರು ಕೂಡ ಮಾಡ್ಕೋಬೇಕು, ಹಾಗಾಗಿ ಇದು ಫ್ರೈ ಆದಮೇಲೆ ಇದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೋತಾ ಇದ್ದೀನಿ. ಮತ್ತು ಅದೇ ಕಡಾಯಲ್ಲಿ ನಾನು ಸಾಂಬಾರು ಕೂಡ ಮಾಡ್ಕೋತಾ ಇದ್ದೀನಿ. ಸಾಂಬಾರಿಗೆ ಸ್ವಲ್ಪ ಎಣ್ಣೆ, ಈರುಳ್ಳಿ, ಟೊಮೆಟೊ ಇವಿಷ್ಟನ್ನು ಹಾಕಿ ಫ್ರೈ ಮಾಡ್ಕೋತೀನಿ. ಜೊತೆಗೆ ನಾನಿಲ್ಲಿ ಮಿಕ್ಸೆಡ್ ವೆಜಿಟೇಬಲ್ ಮಾಡ್ತಾ ಇರೋದ್ರಿಂದ ಇದರಲ್ಲಿ ಬದನೆಕಾಯಿ, ಕ್ಯಾರೆಟ್, ಬೀನ್ಸ್ ಎಲ್ಲ ಇತ್ತು. ಇನ್ನು ಆವಾಗಲೇ ಕಟ್ ಮಾಡಿಕೊಂಡಿರುವಂತಹ ಆಲೂಗಡ್ಡೆ ಕೂಡ ಇದಕ್ಕೆ ಸೇರಿಸಿ ಫ್ರೈ ಮಾಡ್ಕೋತೀನಿ. ಇವಿಷ್ಟನ್ನು ಉಪ್ಪು ಮತ್ತು ಹಳದಿ ಪೌಡರ್ನ ಸೇರಿಸಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ನಾರ್ಮಲ್ ಆಗಿ ನಾವು ಯಾವ ರೀತಿಯಾಗಿ ಕಾಯಿಯನ್ನು ಬಳಸಿ ಮಸಾಲವನ್ನು ರುಬ್ಕೊಳ್ತೀವಿ, ಅದೇ ರೀತಿಯಾಗಿ ಇದಕ್ಕೆ ನಾನು ಮಸಾಲವನ್ನು ರುಬ್ಬಿ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟೇ ಡ್ರೈ ಪಲ್ಯ ಎಷ್ಟೇ ಚೆನ್ನಾಗಿದ್ರೂ ಕೂಡ ಸ್ವಲ್ಪ ಸಾಂಬಾರು ಇದ್ರೇ ಚೆನ್ನಾಗಿರೋದು. ಸೊ ಹಾಗಾಗಿ ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಹತ್ತು ನಿಮಿಷ ಸಣ್ಣ ಉರಿಯಲ್ಲಿ ಅದನ್ನು ಕುದಿಲಿಕ್ಕೆ ಬಿಡ್ತೀನಿ. ಆವಾಗ ಚೆನ್ನಾಗಿ ಅದು ಮೇಲ್ ಬರುತ್ತೆ, ಬಾಯ್ಲ್ ಆಗಿಬಿಡುತ್ತೆ. ಹಾಗೆ ಇನ್ನೊಂದು ಕಡೆ ನಾನಿಲ್ಲಿ ಪರೋಟ ಕೂಡ ಮಾಡ್ಕೋತಾ ಇದ್ದೀನಿ. ಇದು ಬಂದು ಬೀಟ್ರೂಟ್ ಪರೋಟ. ಸೊ ಇವಾಗ ಚೆನ್ನಾಗಿ ನಾದ್ಕೊಂಡು ಇದರಲ್ಲಿ ಸ್ವಲ್ಪ ಪರೋಟನ ಮಾಡ್ಕೋತೀನಿ. ನೆಕ್ಸ್ಟ್ ಇದನ್ನು ಹಾಗೆ ಇಟ್ಟರೆ ಮಕ್ಕಳ ಟಿಫಿನ್ ಬಾಕ್ಸ್ಗೂ ಕೂಡ ಮಾಡಿ ಹಾಕ್ಕೊಳ್ಬಹುದು. ಇದು ತುಂಬಾ ಚೆನ್ನಾಗಿ ಬರುತ್ತೆ, ಒಮ್ಮೆ ಟ್ರೈ ಮಾಡಿ. ಇನ್ನು ಎರಡು ಕಡೆ ಸರಿಯಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಆಗಲೇ ಪರೋಟ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಸೊ ಒಮ್ಮೆ ಈ ರೀತಿಯಾಗಿ ಟ್ರೈ ಮಾಡಿ ಹೇಗಾಯಿತು ಅನ್ನೋದನ್ನು ತಿಳಿಸಿ. ಸೊ ಇವಾಗ ಡಿನ್ನರ್ ಕೂಡ ರೆಡಿ ಆಯಿತು.
ಪರೋಟ, ಪಲ್ಯ, ಸಲಾಡ್, ಅನ್ನ, ಸಾಂಬಾರು ಎಲ್ಲ ರೆಡಿ ಆಯಿತು. ಸೊ ಇದಾಗಿತ್ತು ನನ್ನ ಇವತ್ತಿನ ಈ vlog. ಇವತ್ತಿನ ಈ vlog ನಿಮಗೇನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thanks for watching.